ನಮಸ್ತೆ ಸ್ನೇಹಿತರೆ, ನಾವೀಗ ಎಲ್ಲೋರ ಗುಹೆಗಳ ಹತ್ರ ಬಂದಿದ್ದೀವಿ. 34 ಗುಹೆಗಳಿವೆ. ಅದರಲ್ಲಿ ದೊಡ್ಡದಾದಂಥ ಮುಖ್ಯವಾದಂಥದ್ದು ನಾವು ಹಿಂದೆ ನೋಡ್ತಾ ಇರುವಂತ ಕೈಲಾಸನಾಥೇಶ್ವರ ದೇವಾಲಯ. ಇದು ಸರಿಸುಮಾರು 8ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಏನು 300 ವರ್ಷಗಳ ಕಾಲ ತಗೊಂಡಿದೆ. ಒಂದನೇ ಕೃಷ್ಣ ಅನ್ನುವಂಥ ರಾಜ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಔರಂಗಜೇಬು ಕಾಲದಲ್ಲಿ ಇದನ್ನು ಸ್ವಲ್ಪ ನಾಶ ಮಾಡಿದ್ದಾರೆ, ವಿಗ್ರಹಗಳನ್ನ ಪೂರ್ತಿ ನಾಶ ಮಾಡೋಕ್ಕಾಗೋದಿಲ್ಲ. ಈಗಲೂ ಸಹ ಇತಿಹಾಸಕಾರರು ಇದನ್ನು ಸಂಶೋಧನೆ ಮಾಡ್ತಾನೆ ಇದ್ದಾರೆ. ಇಲ್ಲಿ ಏನು ಇದು ನಿರ್ಮಾಣ ಮಾಡ್ಬೇಕಾದ್ರೆ ಮಿಕ್ಕಂತ ಕಲ್ಲುಗಳನ್ನ ಎಲ್ಲಿ ಎಸ್ತಿದ್ದಾರೆ ಅಂತ ಗೊತ್ತಾಗಿಲ್ಲ. ಇದು ಮನುಷ್ಯರು ಸೃಷ್ಟಿ ಮಾಡಕ್ ಸಾಧ್ಯ ಇಲ್ಲ. ಅನ್ಯಗ್ರಹಿ ಜಾವಗಳು, ಏನೋ ಅನ್ಯಗ್ರಹ ಜೀವಿಗಳು ಇದನ್ನು ನಿರ್ಮಾಣ ಮಾಡಿರೋದು ಅಂತ ಅಂತಾರೆ. ಅಷ್ಟು ವಿಶೇಷವಾದ ಮನುಷ್ಯನಿಂದ ಊಹೆಗೂ ಕಲ್ಪನೆ ನಿಲ್ಕಾದಂತಹ ವಿಶೇಷವಾದ ದೇವಾಲಯ. ಮುಂದಿನ ಒಳಗಡೆ ಹೋಗ್ತಾ ಒಳಗಡೆ ಇರೋದೆಲ್ಲ ಆಕಾರಗಳನ್ನ ತೋರಿಸ್ತಾ ನಿಮ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ, ಬನ್ನಿ ನೋಡೋಣ. ನೋಡಿ, ಎಲ್ಲ ಭಿನ್ನ ಮಾಡಿದ್ದಾರೆ. ಲಕ್ಷ್ಮೀದೇವಿ ಹಿಂಗ್ ಬಿಡು. ಶಿವನಿಗೆ ಸಂಬಂಧಪಟ್ಟ ಕೆತ್ತನೆಗಳು. ಮುಂದೆ ಫೋಟೋ ತಕೊ.
ನಿಂಗೆ ಒಳ್ಳೆ ವಿಡಿಯೋ ಕೊಡ್ತೀನಿ ಸುಮ್ಕಿರು, ಒಳ್ಳೆ ವಿಡಿಯೋ ಕೊಡ್ತೀನಿ.
ಎಲ್ಲಿ
ಅವೆಲ್ಲ ಸುಮ್ಮನೆ ಮಾಡ.
ಸ್ನೇಹಿತರೆ ನೋಡಿ, ಹಿಂದಿನ ಕಾಲದಲ್ಲೇ 1200 ವರ್ಷಕ್ಕೆ ಮುಂಚೆನೆ 3 ಅಂತಸ್ತಿನ ದೇವಾಲಯ.
ಆಯ್ತಾಯ್ತು.
ನಮ್ಮ ಹಿರಿಯರು ಎಷ್ಟು ಕಲ್ಪನೆ ಮಾಡಿದ್ದರು ನೋಡಿ. ದೇವಾಲಯನೇ 3 ಅಂತಸ್ತಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಎಲ್ಲ ಭಿನ್ನ ಆಗಿದೆ ಔರಂಗಜೇಬರ ಆಶೀರ್ವಾದದಿಂದ. ರಾಮಾಯಣ ಮಹಾಭಾರತಕ್ಕೆ ಹೋಲುವ ಕೆತ್ತನೆಗಳಿವು. ದೇವರ ದರ್ಶನಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ.
ಎರಡೂ ಬದಿಯಲ್ಲಿ ಎರಡು ಧ್ವಜಸ್ತಂಭಗಳನ್ನು ಇದೆ.
ನಾವೇನು ನೋಡಿಲ್ಲ, ನೋಡಕ್ ಬಂದೆ.
ದೇವರ ದರ್ಶನಕ್ಕೆ ಹೋಗುವ ದಾರಿ. ಪೂರ್ತಿ ಕೃಷ್ಣಶಿಲೆ. ಮೊದಲನೇ ಅಂತಸ್ತಲ್ಲಿದ್ದೀವಿ. ಬಸವಣ್ಣ ಮಂಟಪ ಅದು. ಬಾ, ದರ್ಶನ ಮಾಡ್ಕೊಂಡ್ಬಿಡೋದು ಬಾ. ಬಾ. ಜಗಣ, ಓಯ್ ಜಗಣ,
मोबाईल फुल होते आज.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಅಣ್ಣ, ಇಲ್ಲಿ ದೇವಸ್ಥಾನ ಐತಿ ಇದೆ. ಮಂಜಣ್ಣ, ಈಗ ಸಂಧಿಗೆ ಬರ್ರಿ. ಏನು ಇಲ್ಲಿ ಬಾ ಇಲ್ಲಿ.
देखो, हमें देख के चलो।
ಬಾರ ನೀನ್ ಇಲ್ಲಿ, ನೀವ್ ನೋಡ, ನೀವೇ ನೋಡ್ತಾ ಲೇ ಫೋಟೋ ತೆಗಿಯಲ್ಲ.
ಫೋಟೋ ತೆಗಿ, ಅವ್ರು ತೋರಿಸ್ತಾವ್ರೆ. ಏ, ಅವ್ರ ಫೋಟೋ ಅಲ್ಲಿ ತೋರಿಸ್ತಾರೆ, ನೀನ್ ಫೋಟೋ ತೆಗಿಬೇಕು. ನಾನು ಅಲ್ಲಿ ನೋಡಂತಾರ ನೋಡೋದಂಗೆ ಫೋಟೋ ತೆಗಿಬೇಕು ನೀನು ಅದನ್ನ.
ವಿಡಿಯೋ ಮಾಡ್ಲಾ ಫೋಟೋ ಮಾಡ್ಲಾ?
ಫೋಟೋ ಮಾಡ್ಬೇಕು ನೀನು.
ಮಾಡ್ಸಾಡ್ರಿ ಕೈ ಪೈ ಕಾಲು.
ಎಸ್ಬಿಟ್ಟವ್ರೆ ಆನೆಗಳು.
ಆ ಗೊಂಬೆ ನೋಡಿ, ಅಲ್ಲೇ ಕಟ್ಟವ್ರೆ. ಅಲ್ಲೇ ಬೆಳೆ.
ತುಂಬಾ ಅದ್ಭುತವಾಗಿದೆ.
ಕೆತ್ತನೆ ಮಾಡ್ತಾವ ಇವ್ರೆ, ಕೆತ್ತನೆ ಮಾಡ್ತಾವ
ಅಭೂತಪೂರ್ವ,
ಕೆತ್ತನೆ ಮಾಡಿದವ್ರೆ ಈ ತರ ಯೋಚನೆ ಮಾಡಿಲ್ಲ.
ಇವ್ರೆ.
ಅಭೂತಪೂರ್ವ ಇದು. ಶಿವಂದು ನೀರು ಇಲ್ಲೇ ಬರೋದು.
ಸ್ವಾಮಿ
ಒಂದ್ ವಿಗ್ರಹ ಬಿಟ್ಟಿರ ಏನ್ ನಂದ
ಎಲ್ಲ ಒಂದ್ ಫೋಟೋ ತೆಗಿ ಸ್ವಾಮಿ, ನನ್ ತೆಗಿ ಸ್ವಾಮಿ ನಿನ್ ಮೊಬೈಲಲ್ಲಿ.
ಎಲ್ಲ ಧ್ವಂಸ ಮಾಡ್ಬಿಟ್ಟ.
ರೀಲ್ ಇಲ್ಲ, ಒಂದ್ ಎರಡ ಏನಾಯ್ತು ಅಷ್ಟೇ.
ಹಿಂಗ್ ಬಾ,
ಎಲ್ಲ ವಿಡಿಯೋ ತೋರ್ಸ ಹೋಗಿದ್ ನಂಗೆ.
ಐ
ನಾನು ಹತ್ರಕ್ಕೆ ಬಂದಿದ್ದು ಪಾಪ ಅದ್ ಮುಟ್ಸ್ಕೊಳಕ್ಕೆ.
ಸಾಕು ನಿಲ್ರಪ್ಪ. ನೋಡ್ತಾರೆ, ಒಂದ್ಸಲ ಮಾಡಿದ್ರೆ ಎಲ್ಲ.
ಸ್ನೇಹಿತರೆ ನೋಡಿ, ಒಂದು 40-50 ಅಡಿ ಯಾವುದೇ ಏನು ಸಪೋರ್ಟ್ ಇಲ್ದಿರ ನಿಂತಿರುವಂತ ಗೋಡೆಗಳು ನೋಡಿ, ಕೊರೆದಿರೋದು. ಎಷ್ಟು ಹೊಗಳಿದ್ರು ಸಾಲಲ್ಲ ಅಂತ ದೇವಾಲಯ ಸ್ನೇಹಿತರೆ. ಇಲ್ಲೂ ಭಿನ್ನ ಆಗಿದೆ ನೋಡಿ,
ನೋಡು.
ತುಂಬಾ ಭಿನ್ನ ಮಾಡಿರೋದನ್ನ ಈ ರೀತಿ ಸುಣ್ಣ ಗಾರೆ ಹಾಕಿ ಸ್ವಲ್ಪ ಶೇಪ್ ಬರ್ಸಿದ್ದಾರೆ.
ಹಾ ಸರಿ ಮೇಡಮ್,
ಹಿಂಗೆ
ಈಗ ನಾನ್ ಕೊಡ್ತೀನಿ ನೋಡಿ ಪೋಸ್ಗಳು.
ಇದೊಂದು ಗ್ರ್ಯಾಂಡ್ ಆಗಿತ್ತು.
ಸ್ನೇಹಿತರೆ, ದೇವಸ್ಥಾನ ನೋಡಿ ಏನ್ ಅನಿಸ್ತಾ ಇದೆ?
ಇನ್ ಮಿಕ್ಕಿದೆಲ್ಲ ನಾರ್ಮಲ್ ಇರ್ಲಿ, ಏನ್ ತೊಂದ್ರೆ ಇಲ್ಲ.
ತುಂಬಾ ಚೆನ್ನಾಗಿದೆ ಅಣ್ಣ.
ಮನುಷ್ಯ ಕೈಯಲ್ಲಿ ನಿರ್ಮಾಣ ಆಗುತ್ತೆ ಅಂತ ಅನಿಸ್ತಿದ್ಯಾ?
ಖಂಡಿತ ಆಗಲ್ಲ.
ಸೈಂಟಿಸ್ಟ್ಗಳೆಲ್ಲ ಹೇಳ್ತಾ ಇದಾರಂತೆ ಇದು ಮನುಷ್ಯ ಕಟ್ಟಿರೋದಲ್ಲ ಅಂತ. ನಿಮ್ಮ ಅಭಿಪ್ರಾಯ?
ಗೊತ್ತಿಲ್ಲ, ಅಷ್ಟೊಂದು ತಿಳುವಳಿಕೆ ಇರೋ ದೊಡ್ಡ ಮನುಷ್ಯರು ನಾವಲ್ಲ.
ನಿಮ್ಗೆ ಅನಿಸ್ತಿದೆ ಜಗನ್ ಅವ್ರೆ?
ತುಂಬಾ ಚೆನ್ನಾಗಿದೆ. ಈ ತರ ನನ್ನ ಜೀವನದಲ್ಲಿ ನೋಡಿಲ್ಲ, ನೋಡ್ತೀನಿ ಅನ್ಕೊಂಡಿರ್ಲಿಲ್ಲ.
ಹಾ, ನಮ್ ಕರ್ನಾಟಕದಲ್ಲಿ ಯಾವ್ದಾನ ಇದೆಯಾ ಈ ತರ ದೇವಸ್ಥಾನ?
ತುಂಬಾ ಚೆನ್ನಾಗಿದೆ.
ಇದು ಕಟ್ಟಿರೋರು ಸಹ ನಮ್ ಕನ್ನಡಿಗರೇನೆ.
ಹೌದು, ಈಗ ಮನುಷ್ಯರು ಕಟ್ಟೋದಲ್ಲ ಅಂದ್ರೆ.
ಮನುಷ್ಯ ಕಟ್ಟಿರೋದಲ್ಲ ಅಂದ್ರೆ ಸಂಶೋಧಕರು ದಿಗ್ಭ್ರಮೆ ಆಗ್ಬಿಟ್ಟಿದ್ದಾರೆ, ಇಂಗ್ಲಿಷ್ ಅವರು, ಬ್ರಿಟಿಷ್ ಅವರು.
ಬ್ರಿಟಿಷರು ನಮ್ಮ
ಗೈಡ್ಗಳು ಈ ಲೈಟ್ ಬಿಟ್ಟು ಮಾಹಿತಿ ಕೊಡ್ತಾರೆ. ದೇವಾಲಯ ದರ್ಶನ ಪಡೆದು ಆಚೆ ಬಂದ್ರೆ ನೋಡಿ, ಬಸವಣ್ಣನ್ಗೆನೆ ಒಂದ್ ಮಂಟಪ ಕಟ್ಟಿದ್ದಾರೆ. ಎರಡು ಗರುಡಗಂಬಗಳು ನೋಡಿ, ಎಷ್ಟು ಸುಂದರವಾದ ಬಸವಣ್ಣನ ಔರಂಗಜೇಬು ಮಾಡಿಟ್ಟಿರೋದು ಅವರ ಅವರ ಸೈನಿಕರುಗಳು. ನೋಡಿ, ಎದುರುಗಡೆ ಕೈಲಾಸನಾಥ ಬಸವಣ್ಣ ಇಲ್ಲಿಂದ ನೋಡೋ ರೀತಿ ಸುಂದರವಾದ ಆನೆಗಳಿತ್ತು. ಎಷ್ಟು ಚೆನ್ನಾಗಿ ಊದಲ್ಲಿ ಡಿಸೈನ್ ಮಾಡಿದ್ದಾರೆ ನೋಡಿ, ಕಲ್ಲಿನಲ್ಲಿ. ಸ್ನೇಹಿತರೆ, ಬಸವ ಮಂಟಪದಿಂದ ಮುಂದೆ ಬಂದ್ರೆ ಇದೊಂದು ಹೊರಾಂಗಣ ಚಿತ್ರ. ಇದೇ ಬಸವಣ್ಣ ಮಂಟಪ. ನೇರ ಹೋಗಿ ಬಾಲ್ಕನಿ ಸೇರ್ತೀವಿ. ಇಲ್ಲಿಂದ ದೇವಾಲಯದ ಮುಂಭಾಗ ಆವರಣ ಕಾಣ್ತೀವಿ ಸ್ನೇಹಿತರೆ. ನೋಡಿ, ಕಡೆಗೊಂದು ಈ ಕಡೆಗೆ ಒಂದು ದ್ವಾರ ಹಾಕಿದ್ದಾರೆ ನೋಡಿ, ಎಂತ ಅದ್ಭುತ. ದೇವಾಲಯದ ಎದುರುಗಡೆ ಮುಂಭಾಗವನ್ನು ಕಾಣುತ್ತೇವೆ.
ಬಸವ ಮಂಟಪದಿಂದ ಮುಂದೆ ಬಲಕ್ಕೆ ಬಂದರೆ ದೇವಾಲಯದ ಮುಂಭಾಗಕ್ಕೆ ಬರುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿಂದ ಕೈಲಾಸನಾಥನ ದೇವಾಲಯದ ದರ್ಶನ ಮಾಡ್ಬೋದು.
नीचे से एक वहाँ भी बना हुआ है, मतलब पूरा पूरा बड़का पहाड़ है। आपको वीडियो दिखावेंगे तो हम।
ಸ್ನೇಹಿತರೆ, ಇದು ಬಲಭಾಗಕ್ಕೆ ಬರುವ ಜಾಗ.
ಫೆಬ್ರವರಿಗೆ ಇರೋದು.
ಇಲ್ಲಿ ಜಾಗ ಇಲ್ಲ.
ದೇವಸ್ಥಾನದಿಂದ ಬಲ ತಿರುವು. ಸ್ನೇಹಿತರೆ, ತುಂಬಾ ಗುಹೆಗಳಿದೆ. ಒಟ್ಟು 34 ಗುಹೆಗಳಲ್ಲಿ ಜೈನ, ಬೌದ್ಧ ಮತ್ತು ಹಿಂದೂ ದೇವಾಲಯಗಳಿಗೆ ಡಿವೈಡ್ ಮಾಡಿದ್ದಾರೆ ಗುಹೆಗಳು. ತುಂಬಾ ದಿನ ಬೇಕಾಗುತ್ತೆ ಇದನ್ನೆಲ್ಲ ನೋಡೋದಕ್ಕೆ. ನೋಡಿ, ಆನೆ ಮತ್ತು ಸಿಂಹ ಹೋಲುವ ರೀತಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಎಂತ ಬೃಹತ್ ದೊಡ್ಡ ಬಂಡೆ ಯಾವುದೇ ಸಪೋರ್ಟ್ ಇಲ್ದಿರ ನಿಂತಿದೆ ನೋಡಿ. ಇದು ಸಹ ಒಂದು ವಿಸ್ಮಯಕ್ಕೆ ಒಂದಾಗುತ್ತೆ ಸ್ನೇಹಿತರೆ. ನೋಡಿ, ಎಂತ ಅದ್ಭುತವಾದ ನೋಟ. ಖಂಡಿತ ನಿಮ್ಮ ಮಕ್ಕಳುಗಳನ್ನ, ಕುಟುಂಬಸ್ಥರುಗಳನ್ನ, ಹಿರಿಯರುಗಳನ್ನೆಲ್ಲ ಕರ್ಕೊಂಬಂದು ತೋರಿಸ್ಬೇಕು. ನಮ್ಮ ಭಾರತದಲ್ಲಿ ಅನೇಕ ಈ ಥರ ಪೌರಾಣಿಕ ಇರುವ ದೇವಾಲಯಗಳು ತುಂಬ ಇದ್ದಾವೆ. ನಾವು ಒಂದೇ ಊರಲ್ಲಿದ್ದು ಒಂದೇ ಜಾಗದಲ್ಲಿದ್ದು ಸುಮ್ಮನೆ ಆಗ್ಬಿಡ್ತೀವಿ. ಇಂಥ ಜಾಗಗಳನ್ನೆಲ್ಲ ನೋಡಿದಾಗ ಮಾತ್ರ ನಮ್ಮ ಮಕ್ಕಳಿಗೆ ಜ್ಞಾನ ಬರೋದು, ನಮ್ಮ ಹಿರಿಯರ ಬಗ್ಗೆ ತಿಳಿಯೋದು, ಯಾವ ರೀತಿ ನಮ್ಮ ರಾಜರುಗಳು ಬಾಳಿ ಬದುಕಿದ್ರು ಅಂತ ಗೊತ್ತಾಗೋದು. ನಾವು ಅದನ್ನು ಬಿಟ್ಬಿಟ್ಟು ಪಾಶ್ಚಾತ್ಯ ಬೇರೆ ಬೇರೆ ದೇಶಗಳ ಬಗ್ಗೆ ನಾವು ಅವ್ರಿಗೆ ಆಸೆ ತೋರಿಸ್ತಾ ಇದ್ರೆ ಆ ಆಸೆನಲ್ಲೇ ಮಕ್ಕಳು ಅಲಿತಾ ಇರ್ತಾರೆ, ಪಾಶ್ಚಾತ್ಯ ಪದ್ಧತಿಗಳನ್ನೇ ಕಲ್ತ್ಕೊಂತಾರೆ. ನೋಡಿ, ನಮ್ಮ ಪೂರ್ವಜರು ಎಂತೆಂಥ ಸಾಧನೆಗಳು ಮಾಡಿದ್ದಾರೆ ನೋಡಿ. ಯಾರೂ ಸಹ ಊಹೆಗೂ ನಿಲ್ಕಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟಪಟ್ಟು ಕತ್ತಿದ್ದಾರೆ. 300 ವರ್ಷ ಇದನ್ನು ಕೆತ್ತನೆ ಮಾಡಿದ್ದಾರೆ ಅಂದ್ರೆ ಸುಮ್ಮನೆ ಹುಡುಗಾಟದ ಕೆಲಸ ಅಲ್ಲ. ನೋಡಿ, 4-5 ತಲೆಮಾರು ಬರೀ ದೇವಸ್ಥಾನ ನಿರ್ಮಾಣಕ್ಕೆ ಅವರ ಸಂಪೂರ್ಣ ಪರಿಶ್ರಮ ಹಾಕಿರ್ತಾರೆ ಸ್ನೇಹಿತರೆ. ನೋಡಿ ನೋಡಿ, ಅಲ್ಲಿಂದ ಹೆಚ್ಚು ಕಮ್ಮಿ ಒಂದು 100-120 ಅಡಿ ಎತ್ತರದಿಂದ ಹಾಗೆ ಕೊರ್ಕೊಂಡು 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 ದೇವಸ್ಥಾನನ ಬಂದಿದ್ದಾರೆ. ಎಲ್ಲೇ ಒಂದು ಸಣ್ಣ ತಪ್ಪಾದ್ರೂ ಸಹ ಇಡೀ ದೇವಸ್ಥಾನದ ಆಕಾರನೇ ಹೋಗುತ್ತೆ. ನೋಡಿ, ನಮ್ಮ ಕರ್ನಾಟಕದ ನಮ್ಮ ರಾಜರುಗಳಿಂದ ಇದು ಸಹ ನಮ್ಮ ಕರ್ನಾಟಕದ ರಾಜರುಗಳೇ ಕೆತ್ತಿಸಿರೋದು ಸ್ನೇಹಿತರೆ. ಸ್ನೇಹಿತರೆ, ಎಲ್ಲ ಮಹಾಭಾರತ ಮತ್ತು ರಾಮಾಯಣ ಹೋಲುವ ಸ್ಟೋರಿಗಳನ್ನ ಹೋಲುವ ಕೆತ್ತನೆಗಳಿವೆ. ನೋಡಿ, ಸುತ್ತ ಗುಹೆಗಳನ್ನ ಕೆತ್ತನೆ ಮಾಡಿದ್ದಾರೆ.
ಕಾಣ್ತಾವ.
ಗಜಲಕ್ಷ್ಮಿ ತಾಯಿಯವರು.
ಎಲ್ಲ ಹಿಂದೆ ಕಾಣ್ತಾವ ನೋಡಕ್ಕೆ. ಲೈಟ್ ಹಾಕಿದ ತಕ್ಷಣ ಹೆಂಗ್ ಕಂಡು ಗೊತ್ತಾನ ಒಳಗಡೆ ಎಲ್ಲ
ಇಷ್ಟು ನುಣುಪಾದ ಕೆತ್ತನೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲೋರ ಗುಹೆ ಪೂರ್ತಿ ನೋಡಿದೀರಾ, ನಮಗೆ ಎಷ್ಟು ಗೊತ್ತಿದೆಯಾ ಮಾಹಿತಿ ಅಷ್ಟು ತಿಳಿಸ್ಕೊಟ್ಟಿದೀವಿ. ಇಲ್ಲಿಂದ ನಾವು ಮೂರನೇ ದಿನ ಜರ್ನಿ ಶುರು ಮಾಡ್ತಾ ಇದ್ದೀವಿ ಓಂಕಾರೇಶ್ವರ ದೇವಾಲಯಕ್ಕೆ. ಇಲ್ಲಿಂದ 324 ಕಿಲೋಮೀಟರ್ಗಳಿದೆ. ಬನ್ನಿ ಸ್ನೇಹಿತರೆ, ಅಲ್ಲಿನ ಮಾಹಿತಿ, ಅಲ್ಲಿನ ದರ್ಶನ, ಅಲ್ಲಿನ ಗುಡಿ ವಿಚಾರನ, ಅಲ್ಲಿನ ದೇವರ ದರ್ಶನ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.
ಹೊಟ್ಟೆ ಎಷ್ಟು ತೋರಿಸ್ತೀರಿ ನಮ್ಗೆ ಅಂದ್ರೆ.
ನ್ಯಾಚುರಲ್ ಬರ್ರಿ.